ನೋಡಿ, ಮಂಗಳೂರಿನಲ್ಲಿ ಈಗ ಶವ ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕಾರ್ಯಾಚರಣೆ ಬಹುತೇಕವಾಗಿ ಸ್ಥಗಿತವಾಗುವಂತಹ ಸಾಧ್ಯತೆಗಳಿದಾವೆ. ಅಂದ್ರೆ ಈಗ ನೇತ್ರಾವತಿ ನದಿ ತೀರದಲ್ಲಿ, ಜೊತೆಗೆ ಅಲ್ಲಿ ಬಾಹುಬಲಿ ಬೆಟ್ಟದ ಕೆಳಗಡೆ ಸ್ಪಾಟ್ ನಂಬರ್ ಹದಿನಾರು, ಹದಿಮೂರು, ಹದಿನೇಳವರೆಗೂ ಬಂತು. ಈಗ ನೋಡಿ ಹದಿನಾರರಿಂದ ಕಾರ್ಯಾಚರಣೆ. ಮತ್ತೆ ಕನ್ಯಾಡಿ ಕಡೆ ಬೆರಳು ಮಾಡಿದ್ದಾನೆ ದೂರುದಾರ. ಕನ್ಯಾಡಿ ಮೊನ್ನೆ ಕೂಡ ಲಗದಿದ್ರು. ಪಾಯಿಂಟ್ ಹದಿನೇಳರ ಪಕ್ಕದಲ್ಲೇ ಇರುವ ಮತ್ತೊಂದು ಜಾಗ, ಅದೇ ಜಾಗದಲ್ಲೇ ಮತ್ತೊಂದು ಕಡೆ ಹೆಣ ಇದೆ ಅಂತ ಆತ ಮಾಹಿತಿ ಕೊಟ್ಟಿದ್ದಾನೆ. ಎಸ್ I T ಅಧಿಕಾರಿಗಳಿಗೆ ಮಾಹಿತಿ ಕೊಟ್ಟಿದ್ದಾನೆ ಮಾಸ್ಕ್ ಮ್ಯಾನ್. ನೋಡಿ, ಇವತ್ತು ಕಾರ್ಯಾಚರಣೆಯನ್ನ ಬಹುತೇಕವಾಗಿ ಕೊನೆಗೊಳಿಸುವಂತಹ ಸಾಧ್ಯತೆಗಳಿದಾವೆ. ಆರು ನಂಬರ್ ಪಾಯಿಂಟ್ ಅಲ್ಲಿ ಬಿಟ್ರೆ ಮತ್ತೆಲ್ಲೂ ಏನೂ ಸಿಕ್ಕಿಲ್ಲ. ಹದಿಮೂರು ನಂಬರ್ ಪಾಯಿಂಟ್ನಲ್ಲಿ ಹದಿನೆಂಟು ಇಪ್ಪತ್ತಡಿ ಹೋದರೂ ಕೂಡ ಏನೂ ಸಿಕ್ಕಿಲ್ಲ, ಬರೀ ನೀರು ಬರ್ತಾ ಇತ್ತು. ಹಾಗಾಗಿನೇ ಈಗ ದೂರುದಾರ ಕಾರ್ಯಾಚರಣೆಯನ್ನ ಸ್ಟಾಪ್ ಮಾಡಬೇಡಿ ಅಂತ ಇವನು ಪಟ್ಟು ಹಿಡಿತಾ ಇದ್ದಾನೆ. ಎಸ್ I T ಅವರು ಇಲ್ಲ, ಎಷ್ಟು ಅಂತ ಅಗಿಯಕ್ಕಾಗತ್ತೆ, ನೀನು ಎಲ್ಲ ಕಡೆ ಇಡೀ ಕಾಡನ್ನೇ ಅಗಿ ಅಂತೀಯ, ಹೆಂಗಾಗತ್ತೆ, ಈ ಥರ ಸಹಜವಾಗಿ ಬಂದೇ ಬರುತ್ತೆ. ಯಾಕಂದರೆ ಸರ್ಕಾರ ಕೂಡ ಹೇಳಿದೆ, ಗೃಹ ಮಂತ್ರಿಗಳು ಹೇಳ್ತಾ ಇದ್ರು ಒಂದು ಹಂತಕ್ಕೆ ನೋಡ್ತೀವಿ, ಅದಾದ್ಮೇಲೆ ಎಸ್ I T ಅವ್ರು ನಿರ್ಧಾರ ಮಾಡ್ತಾರೆ, ಸ್ಟಾಪ್ ಮಾಡ್ತೀವಿ ಅಂತ. ಮತ್ತಷ್ಟು ಮಾಹಿತಿ ಆದಿತ್ಯ ನೀಡ್ತಾರೆ. ಆದಿತ್ಯ, ಈಗ ಈ ಬುರುಡೆ ರಹಸ್ಯ ಪ್ರಕರಣ ಏನಿದೆ ಇದು ಅಂತಿಮ ಘಟ್ಟಕ್ಕೆ ಬಂದಿದೆ ಅಂತ ಅನಿಸ್ತಾ ಇದೆ. ಬಹುತೇಕವಾಗಿ ಸ್ಥಗಿತ ಆದಂಗೇನ ಹಾಗಾದ್ರೆ? ಯಾಕಂದ್ರೆ ಪರಮೇಶ್ವರ್ ಹೇಳಿದ್ರು ಒಂದ್ ಹಂತಕ್ಕೆ ನೋಡ್ತೀವಿ ಅಂತ. ಈಗ ಆತ ಪಟ್ಟನ ಬಿಡ್ತಾ ಇಲ್ಲ. ಎಸ್ I T ಕೂಡ ಅಂತಿಮವಾಗಿ ಈಗ ನಿರ್ಧಾರವನ್ನ ಅನೌನ್ಸ್ ಮಾಡುತ್ತಾ ಅಧಿಕೃತವಾಗಿ. ಬಹುಶಃ ಸೋಮವಾರ ಏನಾದ್ರೂ ಘೋಷಣೆ ಮಾಡಬಹುದಾ ಈಗ?
ಆ ಪ್ರಭು, ಹೌದು, ಈ ಒಂದು ಎಸ್ I T ತನಿಖೆಗೆ ಸಂಬಂಧಪಟ್ಟ ಹಾಗೆ ಇವತ್ತಿನ ದಿವಸ ಯಾವುದೇ ರೀತಿಯ ಉತ್ಖನನ ಮಾಡಿಲ್ಲ, ಕಾರ್ಯಾಚರಣೆಯನ್ನ ಇವತ್ತು ಸ್ಟಾಪ್ ಮಾಡಿದ್ದಾರೆ. ಎಂದಿನಂತೆ ಆಗಿದ್ರೆ ಇವತ್ತು ದೂರುದಾರ ಕೂಡ ಎಸ್ I T ಕಚೇರಿಗೆ ಭೇಟಿ ನೀಡಿದ್ದ. ಆದ್ರೆ ಯಾವುದೇ ರೀತಿಯ ಒಂದು ಉತ್ಖನನವನ್ನ ಮಾಡದೆ ಒಂದಿಷ್ಟು ಹೊತ್ತುಗಳ ಕಾಲ ಆತ ಎಸ್ I T ಕಚೇರಿ, ಬೆಳ್ತಂಗಡಿ ಎಸ್ I T ಕಚೇರಿಯಲ್ಲೇ ಇದ್ದ. ಆ ಮೊದಲಿಗೆ ತನಿಖಾಧಿಕಾರಿ ದಯಾಮ ಅವರು ಇಲ್ಲಿಂದ ತೆರಳ್ತಾರೆ. ಆ ಬಳಿಕ ಅನಾಮಿಕ ದೂರುದಾರ ಕೂಡ ತನ್ನ ವಕೀಲರೊಂದಿಗೆ ಆತ ಇರುವಂತಹ ಒಂದು ಅಜ್ಞಾತ ಸ್ಥಳಕ್ಕೆ ಹೋಗ್ತಾನೆ. ಆದ್ರೆ ಯಾವುದೇ ರೀತಿಯ ಕಾರ್ಯಾಚರಣೆ ನಡೆಯೋದಿಲ್ಲ. ಈಗ ಬಂದಿರುವಂತಹ ಒಂದು ಮಾಹಿತಿಯ ಪ್ರಕಾರ ಸರ್ಕಾರದ ಮಟ್ಟದಿಂದಲೇ ಈಗ ಸದ್ಯದಕ್ಕೆ ಉತ್ಖನನವನ್ನ ಸ್ಟಾಪ್ ಮಾಡಿ, ಯಾವುದೇ ಕಾರಣಕ್ಕೆ ಆತ ತೋರಿಸಿದಂತ ಜಾಗದಲ್ಲೆಲ್ಲ ಹೋಗಿ ಸಮಾಧಿ ಅಗಿಯೋದು, ಗುಂಡಿ ಅಗಿಯೋದು, ಒಂದಿಷ್ಟು ಮ್ಯಾನ್ ಪವರ್ ನಲ್ಲಿ ಯೂಸ್ ಮಾಡೋದನ್ನ ಸದ್ಯಕ್ಕೆ ಸ್ಟಾಪ್ ಮಾಡಿ, ನಿಮ್ಗೆ ಏನಾದ್ರೂ ಮಹತ್ವವಾದ ಸುಳಿವು ಸಿಕ್ಕರೆ ಅಥವಾ ಏನಾದ್ರೂ ಬಲವಾಗಿರುವಂತಹ ಸಾಕ್ಷ್ಯಗಳಿದ್ರೆ ಮಾತ್ರ ಹೋಗಿ ಉತ್ಖನನ ಮಾಡಿ ಅನ್ನುವಂತಹ ರೀತಿಯ ಒಂದು ಆದೇಶ ಸರ್ಕಾರದಿಂದ ಬಂದಿದೆ. ಹಾಗಾಗಿ ಎಸ್ I T ಕೂಡ ಇವತ್ತು ಉತ್ಖನನಕ್ಕೆ ಬ್ರೇಕ್ ಆಗಿದೆ. ಮುಂದಕ್ಕೆ ಉತ್ಖನನ ಮಾಡುವಂತದ್ದು ಕೂಡ ಡೌಟ್ ಅನ್ನುವಂತ ರೀತಿಯ ಮಾಹಿತಿಗಳು ಬರ್ತಾ ಇದೆ. ಯಾಕಂದ್ರೆ ಇನಿಷಿಯಲ್ ಆಗಿ ಅವರು ಮಾಡಿರುವಂತಹ ಒಂದು ಮಾರ್ಕಿಂಗ್ ಒಂದು ಹದಿನೈದು ಜಾಗಗಳನ್ನ ಉತ್ಖನನ ಮಾಡಬೇಕು ಅನ್ನುವಂತಹ ರೀತಿಯಲ್ಲಿ ಅವರು ಅಂದುಕೊಂಡಿದ್ರು. ಅದಕ್ಕೆ ಪೂರಕವಾಗಿ ಈಗಾಗಲೇ ಹದಿನೇಳು ಜಾಗಗಳನ್ನ ಅವರು ಉತ್ಖನನ ಮಾಡಿದ್ದಾರೆ.
Okay,
ಕೇವಲ ಪಾಯಿಂಟ್ ನಂಬರ್ ಆರು ಬಿಟ್ಟು ಬೇರೆ ಯಾವುದೇ ಜಾಗದಲ್ಲಿ ಅವರಿಗೆ ಏನೂ ಪತ್ತೆ ಆಗಿಲ್ಲ. ಹಾಗಾಗಿ ಇವತ್ತು ಅನಾಮಿಕರನ್ನ ಒಂದಿಷ್ಟು ವಿಚಾರಣೆಗೆ ಒಳಪಡಿಸಿದ್ದಾರೆ, ಆ ಕ್ರಾಸ್ ಎಕ್ಸಾಮಿನ್ ಮಾಡಿದ್ದಾರೆ ಅನ್ನುವಂತಹ ಮಾಹಿತಿಗಳು ಇದೆ. ಇದರ ಜೊತೆಗೆ ಹೊಸ ದೂರುದಾರರ ಆಗಮನವಾಗಿದೆ, ಜೀವಂತ ಸಾಕ್ಷಿಗಳ ಆಗಮನವಾಗಿದೆ. ಸೊ ಅದೆಲ್ಲವನ್ನ ಕೂಡ ಪರಿಗಣನೆಗೆ ತೆಗೆದುಕೊಂಡು ಮುಂದಕ್ಕೆ ಉತ್ಖನನ ಮಾಡಬೇಕು ಮಾಡಬಾರ್ದು ಅನ್ನುವಂಥ ರೀತಿಯಲ್ಲಿ ಹಿರಿಯ ಅಧಿಕಾರಿಗಳ ಒಂದು ಸಲಹೆ ಸೂಚನೆಯನ್ನ ಎಸ್ I T ಪಡೆಯುವಂತ ಸಾಧ್ಯತೆ ಇದೆ ಪ್ರಭು.
Thank you Aditya ಮಾಹಿತಿಗಾಗಿ.